ದೆಹಲಿ ಪೊಲೀಸರು ಎರಡ್ ಸಾವಿರದ ಹತ್ತರ ಪ್ರಕರಣದಲ್ಲಿ ಲೇಖಕಿ ಅರುಂಧತಿ ರಾಯ್ ವಿರುದ್ಧ ಯುಎಪಿಎ ಕೇಸನ್ನು ದಾಖಲು ಮಾಡಿದ್ದಾರೆ. ಅವರ ಬಂಧನನೂ ಆಗಬಹುದು. ಮೊನ್ನೆ ಮೊಹಮ್ಮದ್ ಜುಬೇರ್ ಅವರ ಖಾತೆಯನ್ನ ಬಂದ್ ಮಾಡುವಂತೆ ಇದೇ ದಿಲ್ಲಿ ಪೊಲೀಸರು ಎಕ್ಸ್ಗೆ ಹೇಳಿದ್ರು. ಕಾನೂನು ಸುವ್ಯವಸ್ಥೆ ಕಾಪಾಡುವ amit shah ಅವರ ದಿಲ್ಲಿ ಪೊಲೀಸರ ಈ ಅತೀವ ಕಾಳಜಿಯನ್ನ ಮೆಚ್ಚಲೇಬೇಕು. ಹದಿನಾಲ್ಕು ವರ್ಷ ಹಳೆಯ ಭಾಷಣದ ಪ್ರಕರಣವನ್ನ ಇಷ್ಟೊಂದು ಫಾಲೋ ಅಪ್ ಮಾಡಿ ಈಗ ಯುಎಪಿಎ ಅಡಿ ಬಂಧಿಸುವ ಹಂತಕ್ಕೆ ತಂದಿದ್ದಾರೆ ದಿಲ್ಲಿ ಪೊಲೀಸರು. ಎರಡ್ ಸಾವಿರದ ಹತ್ತರಲ್ಲಿ ಮಾಡಿದ ಭಾಷಣಕ್ಕಾಗಿ ಹದಿನಾಲ್ಕು ವರ್ಷಗಳ ಬಳಿಕ ಲೇಖಕಿ ಅರುಂಧತಿ ರಾಯ್ ಮತ್ತು ಕಾಶ್ಮೀರದ ಮಾಜಿ ಪ್ರಾಧ್ಯಾಪಕ ಶೇಖ್ ಶೌಕತ್ ಹುಸೇನ್ ಅವರು ಭಯೋತ್ಪಾದನೆ ಆರೋಪವನ್ನು ಎದುರಿಸಬೇಕಾಗಿ ಬಂದಿದೆ. ಯುಎಪಿಎ ಅಡಿಯಲ್ಲಿ ಇಬ್ಬರ ವಿರುದ್ಧವೂ ಕೇಸನ್ನ ದಾಖಲಿಸೋಕೆ ದೆಹಲಿಯ ಲೆಫ್ಟಿನೆಂಟ್ ಗವರ್ನರ್ ವಿ ಕೆ ಸಕ್ಸೇನಾ ಅನುಮತಿ ಕೊಟ್ಟಿದ್ದಾರೆ. ಎರಡ್ ಸಾವಿರದ ಹತ್ತರಲ್ಲಿ ನಡೆದಿದ್ದ ಸಾರ್ವಜನಿಕ ಸಭೆಯೊಂದರಲ್ಲಿ ಈ ಇಬ್ಬರೂ ಧಾರ್ಮಿಕ ವೈರತ್ವವನ್ನ ಪ್ರಚೋದನೆ ಮಾಡಿದ್ದಾರೆ ಹಾಗೂ ಸಾರ್ವಜನಿಕ ಶಾಂತಿಯನ್ನ ಭಂಗ ಮಾಡಿದ್ದಾರೆ ಅನ್ನೋದು ಅವ್ರ ಮೇಲಿರೋ ಆರೋಪ. ಎರಡ್ ಸಾವಿರದ ಹತ್ತರ ಅಕ್ಟೋಬರ್ ಇಪ್ಪತ್ತೊಂದನೇ ತಾರೀಕು ಆಜಾದಿ the only way ಭಿತ್ತಿ ಬರಹದಡಿಯಲ್ಲಿ Committee for the Release of Political Prisoners ಸಂಘಟನೆ ಆಯೋಜನೆ ಮಾಡಿದ್ದ ಸಾರ್ವಜನಿಕ ಕಾರ್ಯಕ್ರಮದಲ್ಲಿ ಪ್ರಚೋದನಕಾರಿ ಭಾಷಣಗಳನ್ನ ಮಾಡಲಾಗಿದೆ ಅಂತ ಸುಶೀಲ್ ಪಂಡಿತ್ ಅನ್ನೋರು ದೂರನ್ನ ದಾಖಲು ಮಾಡಿದ್ರು. ಆದ್ರೆ ಹದಿನಾಲ್ಕು ವರ್ಷ ಹಿಂದಿನ ಪ್ರಕರಣದಲ್ಲಿ ಈಗೇನ್ ಭಯೋತ್ಪಾದನೆ ಕಾಣಿಸ್ತು ಅನ್ನೋದು ಮಾತ್ರ ವಿಚಿತ್ರವಾಗಿ ಕಾಣಿಸ್ತಿದೆ. ದಿಲ್ಲಿ ಪೊಲೀಸರು ಯಾಕೆ ಕೆಲ ವಿಚಾರಗಳಲ್ಲಿ ಅದ್ಭುತ ಮೈಮರುವನ್ನ ನಟಿಸ್ತಾ ಕೆಲ ವಿಚಾರಗಳಲ್ಲಿ ಮಾತ್ರನೇ ಭಾರೀ ಕರ್ತವ್ಯ ನಿಷ್ಠೆಯನ್ನ ಉಳಿಸ್ಕೊಳ್ಳೋರು ಅಂತ ತೋರಿಸ್ಕೊಳ್ತಾರೆ? ಸುಳ್ಳು ಪ್ರಚಾರಗಳ ಬಗ್ಗೆ ಸದಾ ಎಲ್ಲರನ್ನ ಎಚ್ಚರಿಸುವ ಆಲ್ಟ್ ನ್ಯೂಸ್ನ ಸಹಸ್ಥಾಪಕ ಫ್ಯಾಕ್ಟ್ ಚೆಕ್ಕರ್ ಮೊಹಮ್ಮದ್ ಜುಬೇರ್ ಅವರ ಎಕ್ಸ್ ಖಾತೆಯನ್ನ ಬಂದ್ ಮಾಡೋದಕ್ಕೂ ಇದೇ ದಿಲ್ಲಿ ಪೊಲೀಸರು ಸೂಚನೆ ಕೊಟ್ಟಿದ್ದಾರೆ. ನಿರ್ದಿಷ್ಟ ವಿಷಯ ತೆಗೆದುಹಾಕೋಕೆ ಅಥವಾ ಖಾತೆಯನ್ನೇ ಬಂದ್ ಮಾಡೋಕೆ ಕೇಳ್ಕೊಂಡಿರೋದ್ರ ಬಗ್ಗೆ ಎಕ್ಸ್ನಿಂದ ಬಂದಿರುವ ಇಮೇಲ್ನ ಸ್ಕ್ರೀನ್ ಶಾಟ್ ಅನ್ನ ಮೊಹಮ್ಮದ್ ಜುಬೇರ್ ಶೇರ್ ಮಾಡ್ಕೊಂಡಿದ್ದಾರೆ. ಆ ಇಮೇಲ್ ನೋಡಿದ್ರೆ ದೆಹಲಿ ಪೊಲೀಸರು ತಮಗ್ ಬೇಕಿರೋ ವಿಚಾರದಲ್ಲಿ ಎಷ್ಟು ಆಕ್ಟಿವ್ ಆಗ್ತಾರಲ್ವಾ ಅಂತ ಅನ್ಸುತ್ತೆ. ಹಿಂದೇನು ಜುಬೇರ್ ಅವರನ್ನ ದೆಹಲಿ ಪೊಲೀಸರು ಕಾಡಿದ್ದಿತ್ತು. ಎರಡ್ ಸಾವಿರದ ಹದಿನೆಂಟರ ಟ್ವೀಟ್ಗಾಗಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಅವರನ್ನ ದೆಹಲಿ ಪೊಲೀಸರು ಬಂಧನಕ್ಕೆ ಒಳಪಡಿಸಿದ್ರು. ಆ ಪೋಸ್ಟ್ನಲ್ಲಿ ಜುಬೇರ್ ಅವರು ಸಾವಿರದ ಒಂಬೈನೂರ ಎಂಬತ್ ಮೂರರ ಹಿಂದಿ ಚಲನಚಿತ್ರದ ಸ್ಕ್ರೀನ್ ಶಾಟ್ ಅನ್ನ ಹಂಚಿಕೊಂಡಿದ್ರು. ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಜಾಮೀನು ಕೊಡೋವರೆಗೆ ಅವರ ಜೈಲುವಾಸದ ಅವಧಿಯಲ್ಲಿ ಆರು ಪ್ರಕರಣಗಳು ಜುಬೇರ್ ವಿರುದ್ಧ ದಾಖಲಾಗಿತ್ತು. ರೈತರ ಪ್ರತಿಭಟನೆ ಸಮಯದಲ್ಲೂ ಇಂಥದ್ದೇ ಸೂಚನೆಗಳು ಟ್ವಿಟರ್ಗೆ ಹೋಗಿದ್ವು. ದೇಶದಲ್ಲಿ ಟ್ವಿಟರ್ ಅನ್ನ ಮುಚ್ಚೋದಾಗಿ ಮೋದಿ ಸರ್ಕಾರ ಬೆದರಿಕೆ ಹಾಕಿದ್ರ ಬಗ್ಗೆ ಟ್ವಿಟರ್ನ ಸಹಸ್ಥಾಪಕ ಮತ್ತು ಮಾಜಿ ಸಿಇಒ ಜಾಕ್ ಡೋರ್ಸೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಆನ್ಲೈನ್ ಸಂದರ್ಶನವೊಂದರಲ್ಲಿ ಬಹಿರಂಗಪಡಿಸಿದ್ರು. ಈಗ ಎಲಾನ್ ಮಸ್ಕ್ ಮಾಲೀಕತ್ವದಲ್ಲಿ ಮೋದಿ ಸರ್ಕಾರದ ಆದೇಶ ಪಾಲನೆಯನ್ನ ಯಾವ ಪ್ರತಿರೋಧವೂ ಇಲ್ಲದೆ ಮಾಡಲಾಗ್ತಿದೆ. ಇದೇ ಪೊಲೀಸರು ರೈತರ ವಿಚಾರದಲ್ಲಿ, ಬಿಜೆಪಿ ಸಂಸದನಿಂದ ಲೈಂಗಿಕ ದೌರ್ಜನ್ಯಕ್ಕೊಳಗಾಗಿದ್ದ ಮಹಿಳಾ ಕುಸ್ತಿಪಟುಗಳ ವಿಚಾರದಲ್ಲಿ ಹೇಗೆ ನಡೆದುಕೊಂಡ್ರು ಅನ್ನೋದನ್ನ ಇಡೀ ದೇಶನೇ ನೋಡಿದೆ. ಎರಡ್ ಸಾವಿರದ ಇಪ್ಪತ್ತರ ದೆಹಲಿ ಗಲಭೆ ಪ್ರಕರಣದಲ್ಲಿ ದೆಹಲಿ ಪೊಲೀಸರು ಎಷ್ಟು ತಪ್ಪಾಗಿ ನಡೆದುಕೊಂಡಿದ್ರು ಅನ್ನೋದರ ಬಗ್ಗೆ ನ್ಯಾಯಾಲಯನೇ ತೀವ್ರ ಅಸಮಾಧಾನವನ್ನು ವ್ಯಕ್ತಪಡಿಸಿತ್ತು. ದೆಹಲಿ ಗಲಭೆ ಪ್ರಕರಣವನ್ನ ಸರಿಯಾಗಿ ಮತ್ತು ಸಂಪೂರ್ಣವಾಗಿ ತನಿಖೆ ಮಾಡಲಾಗಿಲ್ಲ ಮತ್ತು ಆರೋಪ ಪಟ್ಟಿ ಪೂರ್ವ ನಿರ್ಧರಿತವಾಗಿದೆ ಅಂತ ದೆಹಲಿ ಸೆಷನ್ಸ್ ನ್ಯಾಯಾಲಯ ಹೇಳಿತ್ತು.
ಸರಿಯಾಗಿ ತನಿಖೆ ಮಾಡದೆ ತನಿಖಾಧಿಕಾರಿನೇ ಪ್ರಕರಣದ ಸಾಕ್ಷ್ಯಗಳನ್ನ ತಿರುಚಿದ್ದಾರೆ ಅಂತಾನು ನ್ಯಾಯಾಲಯ ಹೇಳಿತ್ತು. ಗಲಭೆಗಳ ಬಗ್ಗೆ ಪೊಲೀಸ್ ತನಿಖೆಯ ಕುರಿತು ದೆಹಲಿಯ ವಿವಿಧ ನ್ಯಾಯಾಲಯಗಳು ಮಾಡಿದ್ದ ಕೆಲವು ಟಿಪ್ಪಣಿಗಳು ದೆಹಲಿ ಪೊಲೀಸರ ಬಣ್ಣ ಏನು ಅನ್ನೋದನ್ನ ತೋರಿಸಿತ್ತು. ದೆಹಲಿ ಗಲಭೆಯಲ್ಲಿ ಐವತ್ಮೂರು ಜನ ಸಾವನ್ನಪ್ಪಿದ್ರು ಮತ್ತು ನೂರಾರು ಜನ ಗಾಯಗೊಂಡಿದ್ರು. ಪ್ರಾಣ ಕಳೆದುಕೊಂಡವರಲ್ಲಿ ಕನಿಷ್ಠ ಮೂವತ್ತೆಂಟು ಮಂದಿ ಮುಸ್ಲಿಮರಿದ್ರು. ಹಿಂಸಾಚಾರದ ಬಗ್ಗೆ ಸುಮಾರು ಏಳ್ನೂರ ಐವತ್ತು ಎಫ್ಐಆರ್ಗಳನ್ನ ದಾಖಲು ಮಾಡಲಾಗಿತ್ತು. ಆದರೂ ಇನ್ನೂ ಹಲವು ದೂರುಗಳನ್ನ ದೆಹಲಿ ಪೊಲೀಸರು ತೆಗೆದುಕೊಳ್ಳೇ ಇಲ್ಲ. ಗಲಭೆ ಪ್ರಕರಣಗಳಲ್ಲಿ ಶಿಕ್ಷೆಯಾಗಿದ್ದು ಮಾತ್ರ ಒಬ್ಬರಿಗೆ. ಹೇಗೆ ದೆಹಲಿ ಗಲಭೆ ಪ್ರಕರಣದ ತನಿಖೆಯನ್ನ ಪೊಲೀಸರು ಮಣ್ಣು ಪಾಲ್ ಮಾಡಿದ್ರು ಅನ್ನೋದನ್ನ ಆರ್ಟಿಕಲ್ ಫೋರ್ಟೀನ್ ಡಾಟ್ ಕಾಮ್ ವಿವರಿಸಿದೆ. ಇಡೀ ಪ್ರಕರಣದಲ್ಲಿ ಪೊಲೀಸರ ಅಧ್ವಾನಗಳೇನಿದ್ವು ಅನ್ನೋದನ್ನ ನಾವು ನೋಡೋದಾದ್ರೆ, ಮೊದಲನೇದಾಗಿ ಎಫ್ಐಆರ್ಗಳನ್ನ ದಾಖಲಿಸುವಲ್ಲಿ ವಿಪರೀತ ವಿಳಂಬ ಮಾಡಲಾಯಿತು. ದೂರುಗಳ ಆಧಾರದ ಮೇಲೆ ಎಫ್ಐಆರ್ಗಳನ್ನ ತ್ವರಿತವಾಗಿ ದಾಖಲು ಮಾಡಬೇಕಿತ್ತು ಮತ್ತು ಪ್ರತಿ ಪ್ರಕರಣವನ್ನ ಕಾನೂನು ಪ್ರಕಾರ ತನಿಖೆ ಮಾಡಬೇಕಿತ್ತು. ಆದ್ರೆ ಅದು ಹಾಗಾಗ್ಲಿಲ್ಲ. ಎರಡನೇದು, ಉದ್ದೇಶಪೂರ್ವಕವಾಗಿ ಕರ್ತವ್ಯ ನಿರ್ಲಕ್ಷ್ಯ ತೋರಿಸಿದ್ರು ದೆಹಲಿ ಪೊಲೀಸರು. ಕೆಳ ನ್ಯಾಯಾಲಯದ ಆದೇಶಗಳನ್ನ ಪ್ರಶ್ನೆ ಮಾಡುವಲ್ಲಿ ಪೊಲೀಸರಿಗೆ ಆತುರ ಇತ್ತು. ಆದ್ರೆ ವಿಚಾರಣೆ ನಡೆಸ್ತಾ ಇದ್ದ ಪ್ರಕರಣಗಳ ಸ್ಥಿತಿ ಬಗ್ಗೆ ತಿಳಿದೇ ಇರಲಿಲ್ಲ. ಮೂರನೇ ಪಾಯಿಂಟ್ ಏನು ಅಂತಂದ್ರೆ, ಪೊಲೀಸರು ಮಾಡಿದ್ದೆಲ್ಲ ಸುಳ್ಳು ಮತ್ತು ತಿರುಚಲಾದ ಆರೋಪಗಳಾಗಿತ್ತು. ಅವು ಕಪೋಲ ಕಲ್ಪಿತ ಆಗಿತ್ತು ಅನ್ನೋದನ್ನ ವಿವಿಧ ನ್ಯಾಯಾಲಯದ ಆದೇಶಗಳೇ ಬಹಿರಂಗಪಡಿಸಿವೆ. ನಾಲ್ಕನೇ ಪಾಯಿಂಟು, ಆರೋಪಿಗಳಿಗೆ ಜಾಮೀನನ್ನ ನಿರಾಕರಿಸೋಕೆ ಯುಎಪಿಎ, ಶಸ್ತ್ರಾಸ್ತ್ರ ಕಾಯ್ದೆಯಂತಹವುಗಳ ಅಡಿಯಲ್ಲಿ ಗಂಭೀರ ಕ್ರಿಮಿನಲ್ ಆರೋಪಗಳನ್ನ ಹೊರಿಸೋದು ಕೂಡ ನಡೀತು. ಐದನೇ ಪಾಯಿಂಟು, ಆರೋಪಿಗಳ ವಿರುದ್ಧ ಯಾವುದೇ ಮಹತ್ವದ ಸಾಕ್ಷ್ಯಾಧಾರಗಳು ಇಲ್ಲದೆ ಹೋದಾಗ ಪೊಲೀಸರು ಬಹಿರಂಗ ಹೇಳಿಕೆಗಳನ್ನೇ ಅದಕ್ಕಾಗಿ ಬಳಸಿದ್ದಾರೆ ಅನ್ನೋದು ಕೂಡ ಬಯಲಾಗಿತ್ತು. ಆರನೇದಾಗಿ, ಸಿಆರ್ಪಿಸಿ ಮತ್ತು ಪೊಲೀಸ್ ಕಾಯ್ದೆ ಸಾವಿರದ ಒಂಬೈನೂರ ಎಪ್ಪತ್ತೆಂಟರ ಅನ್ವಯ ಪಾಲನೆ ಆಗಬೇಕಾಗಿದ್ದ ಕಡ್ಡಾಯ ಪ್ರಕ್ರಿಯೆಗಳನ್ನ ಅನೇಕ ಬಾರಿ ಉಲ್ಲಂಘನೆ ಮಾಡಿದ ದೆಹಲಿ ಪೊಲೀಸರು ಕೊನೆಗೆ ಸಿಕ್ಬಿದ್ದಿದ್ರು. ಏಳನೇ ಪಾಯಿಂಟು, ಕೆಲವು ಸಾಕ್ಷಿಗಳ ಗುರುತನ್ನ ಒಳಗೊಂಡಿದ್ದ ನ್ಯಾಯಾಲಯಕ್ಕೆ ಸಂಬಂಧಪಟ್ಟ ದಾಖಲೆಗಳನ್ನ ಆರೋಪ ಪಟ್ಟಿಯ ಪ್ರತಿಗಳಲ್ಲಿ ಅಜಾಗರೂಕತೆಯಿಂದ ಸೇರಿಸಲಾಗಿತ್ತು. ಆ ತಪ್ಪನ್ನ ದೆಹಲಿ ಪೊಲೀಸರು ಸ್ವತಃ ಹೈಕೋರ್ಟ್ ಎದುರು ಒಪ್ಕೊಂಡಿದ್ರು. ಈ ಅಜಾಗರೂಕತೆ ಮೂಲಕ ಅವರು ಕೆಲವು ಸಾಕ್ಷಿಗಳ ಸುರಕ್ಷತೆಗೆ ಅಪಾಯವನ್ನ ತಂದಿಟ್ಟಿದ್ರು. ಎಂಟನೇ ಪಾಯಿಂಟು, ದೆಹಲಿ ಗಲಭೆಯ ಸುಮಾರು ಹದಿನೈದು ಆರೋಪಿಗಳು ಮತ್ತು ಅವರ ವಕೀಲರಿಗೆ ಚಾರ್ಜ್ ಶೀಟ್ಗಳ ಹಾರ್ಡ್ ಪ್ರತಿಗಳನ್ನ ಒದಗಿಸೋಕೆ ಪೊಲೀಸರು ನಿರಾಕರಿಸಿದ್ರು. ಕಡೆಗವರೆಲ್ಲ ಈ ಬಗ್ಗೆ ಪೊಲೀಸರಿಗೆ ನಿರ್ದೇಶಿಸೋಕೆ ನ್ಯಾಯಾಲಯವನ್ನ ಕೋರ್ಬೇಕಾಗಿತ್ತು. ಒಂಬತ್ತನೇ ಪಾಯಿಂಟು, ಪೊಲೀಸರಿಂದ ಬಂಧನಕ್ಕೆ ಒಳಗಾದ ಸಿಎಎ ವಿರೋಧಿ ಪ್ರತಿಭಟನಾಕಾರರನ್ನ ಭೇಟಿ ಮಾಡೋಕೆ ವಕೀಲರ ತಂಡ, ಅವರಲ್ಲಿ ಕೆಲವು ಮಹಿಳೆಯರು ಜಗತ್ಪುರಿ ಪೊಲೀಸ್ ಠಾಣೆಗೆ ಭೇಟಿ ಕೊಟ್ಟಾಗ ಅವರ ಮೇಲೆ ಪೊಲೀಸ್ ಸಿಬ್ಬಂದಿ ಮಾರಣಾಂತಿಕವಾಗಿ ಹಲ್ಲೆ ಮಾಡಿರುವುದು ವರದಿಯಾಗಿತ್ತು. ನಂತರ ವಕೀಲರು ದೆಹಲಿ ಪೊಲೀಸ್ ಆಯುಕ್ತರಿಗೆ ಪತ್ರ ಬರೆದು ಸಂಬಂಧಪಟ್ಟ ಪೊಲೀಸ್ ಅಧಿಕಾರಿಗಳ ವಿರುದ್ಧ ಕ್ರಮಕ್ಕೆ ಒತ್ತಾಯಿಸಿದ್ರು. ಹತ್ತನೇ ಪಾಯಿಂಟು, ಕೋಮುವಾದಿ ಪಕ್ಷಪಾತವನ್ನ ತೋರಿದ ಆರೋಪವೂ ದೆಹಲಿ ಪೊಲೀಸರ ಮೇಲಿತ್ತು. ಹನ್ನೊಂದನೇ ಪಾಯಿಂಟು, ಆರ್ಟಿಐ ಉತ್ತರದಲ್ಲೂ ಕೂಡ ದೆಹಲಿ ಪೊಲೀಸರಿಂದ ಮೋಸ ನಡೆದಿತ್ತು. ಎರಡ್ ಸಾವಿರದ ಇಪ್ಪತ್ತರ ಮಾರ್ಚ್ ಹನ್ನೊಂದನೇ ತಾರೀಕು ಗೃಹ ಸಚಿವ amit shah ಗಲಭೆಯಲ್ಲಿ ಐವತ್ತೆರಡು ಮಂದಿ ಸತ್ತಿದ್ದಾರೆ ಅಂತ ಸಂಸತ್ನಲ್ಲಿ ಹೇಳಿದ್ರು. ಆದರೆ ಏಪ್ರಿಲ್ ಹದಿಮೂರರ ಆರ್ಟಿಐ ಅರ್ಜಿಗೆ ಪ್ರತಿಯಾಗಿ ದೆಹಲಿ ಪೊಲೀಸರು ಇಪ್ಪತ್ಮೂರು ಜನ ಸತ್ತಿರುವುದಾಗಿ ಪ್ರತಿಕ್ರಿಯೆ ಕೊಟ್ಟಿದ್ರು.
ಇವೆಲ್ಲವೂ ಒಂದು ಬಗೆಯಾದರೆ ಮತ್ತೊಂದು ಕಡೆ ಆರೋಪಿಗಳಿಗೇ ರಕ್ಷಣೆಯಾಗಿ ದೆಹಲಿ ಪೊಲೀಸರು ನಿಂತಿದ್ದು, ಪರೋಕ್ಷವಾಗಿ ಗಲಭೆಕೋರರಿಗೆ ನೆರವಾಗಿದ್ದು ಕೂಡ ಬಹಿರಂಗ ಆಗಿತ್ತು. ಕೊಲೆ ಮತ್ತು ಗಲಭೆ ಪ್ರಕರಣದಲ್ಲಿ ಬಂಧಿತರಾದ ಕನಿಷ್ಠ ನಾಲ್ವರಿಗೆ ದೆಹಲಿ ಪೊಲೀಸ್ ವಿಭಾಗದಲ್ಲಿ ಸಂಬಂಧಿಕರಿದ್ರು. ಆರೋಪಿಗಳ ರಕ್ಷಣೆಗೆ ಪೊಲೀಸರೇ ನಿಂತಿದ್ದು ಬಯಲಾಗಿತ್ತು. ಬಂಧಿತರ ಭೇಟಿಗೆ ಸಂದರ್ಶಕರ ಭೇಟಿ ವೇಳೆ ಒಬ್ಬರಿಗೆ ಮಾತ್ರ ಅವಕಾಶ ಇರುತ್ತೆ. ಆದರೆ ಪೊಲೀಸ್ ಸಿಬ್ಬಂದಿಯೇ ಸಂಬಂಧಿಕರಾಗಿರುವ ಆರೋಪಿಗಳು ಎರಡು ಮೂರು ಸಂದರ್ಶಕರನ್ನ ಕಾಣೋಕೆ ಸಾಧ್ಯ ಇತ್ತು. ಹೀಗೆ ಏನೇನೆಲ್ಲ ಪಕ್ಷಪಾತ ಒಳಗೆ ನಡೀತಾ ಇತ್ತು. ಗಲಭೆಗೆ ಸಂಬಂಧಿಸಿ ಬಂಧಿತರಾದವರಲ್ಲಿ ಹದಿನಾರು ಮಂದಿ ಆರ್ ಎಸ್ ಎಸ್ ಜೊತೆ ಸಂಪರ್ಕ ಇದ್ದವರಾಗಿದ್ರು. ಅವರೆಲ್ಲರೂ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೆರಡರ ಅವಧಿಯಲ್ಲಿ ಜಾಮೀನಿನ ಮೇಲೆ ಬಿಡುಗಡೆ ಆದರು. ಗಲಭೆ ಪ್ರಕರಣದಲ್ಲಿ ಉಮರ್ ಖಾಲಿದ್ ವಿಚಾರವಾಗಿ ಹೇಗೆ ನಡೆದುಕೊಳ್ಳಲಾಗ್ತಿದೆ ಅನ್ನೋದನ್ನು ನಾವಿಲ್ಲಿ ಗಮನಿಸಬಹುದು. ಉಮರ್ ಖಾಲಿದ್ ವಿರುದ್ಧ ದಿಲ್ಲಿ ಪೊಲೀಸರು ಮಾಡಿರುವ ಕೆಲವು ಆರೋಪಗಳಂತೂ ತೀರಾ ಹಾಸ್ಯಾಸ್ಪದವಾಗಿದೆ. ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಸಂಖ್ಯೆಯ ಫಾಲೋವರ್ಸ್ ಇರುವ ನಟರು, ರಾಜಕಾರಣಿಗಳು ಹಾಗೂ ಆಕ್ಟಿವಿಸ್ಟ್ಗಳಿಗೆ ಕೆಲವು ವೆಬ್ಸೈಟ್ಗಳ ಲಿಂಕ್ ಕಳಿಸಿ ಅದನ್ನ ಶೇರ್ ಮಾಡ್ಕೊಳ್ಳೋಕೆ ಉಮರ್ ಖಾಲಿದ್ ಹೇಳ್ತಿದ್ರು ಅನ್ನೋದು ಅವರ ವಿರುದ್ಧ ದಿಲ್ಲಿ ಪೊಲೀಸರು ಮಾಡಿರೋ ಒಂದು ಆರೋಪ. ಎರಡ್ ಸಾವಿರದ ಇಪ್ಪತ್ತರಿಂದ ಜೈಲ್ನಲ್ಲಿರುವ ಅವರಿಗೆ ಮೊನ್ನೆ ಮತ್ತೊಮ್ಮೆ ಜಾಮೀನನ್ನ ನಿರಾಕರಿಸಲಾಗಿದೆ. ಉಮರ್ ಖಾಲಿದ್ ವಿಚಾರದಲ್ಲಿ ವರ್ಷಗಟ್ಟಲೆ ಪ್ರಕರಣವನ್ನ ಎಳೆಯಲಾಯಿತು. ಜಾಮೀನು ಅರ್ಜಿಯ ವಿಚಾರಣೆನೇ ಬಹಳ ಕಾಲ ನಡೀಲಿಲ್ಲ. ಸುಪ್ರೀಂ ಕೋರ್ಟ್ನಲ್ಲೂ ಬೇರೆ ಬೇರೆ ನ್ಯಾಯಾಧೀಶರ ಮುಂದೆ ಹೋಯಿತು, ಆದರೂ ವಿಚಾರಣೆ ಆಗ್ಲಿಲ್ಲ. ಹಲವು ಬಾರಿ ವಿಚಾರಣೆನೇ ನಿಂತು ಹೋಯಿತು. ಕಡೆಗೆ ಮೊದಲ ಜಾಮೀನು ಅರ್ಜಿ ತಿರಸ್ಕೃತವಾಗಿದ್ದ ನ್ಯಾಯಾಲಯದಲ್ಲಿನೇ ಮತ್ತೆ ಜಾಮೀನು ಪಡೆಯುವ ಹೋರಾಟ ಈಗ ನಡೀತಾ ಇದೆ. ಹೀಗೆ ನ್ಯಾಯ ನಿರಾಕರಣೆ ಆಗ್ತಾನೇ ಇದೆ. ಮಹಾತ್ಮ ಗಾಂಧೀಜಿಯವರ ಆಶಯದಂತೆ ಸೌಹಾರ್ದ ಹಾಗೂ ಒಗ್ಗಟ್ಟಿನಿಂದ ದೇಶ ಕಟ್ಟೋಣ ಎಂದ ಉಮರ್ ಖಾಲಿದ್ amit shah ಹಾಗೂ ದಿಲ್ಲಿ ಪೊಲೀಸರ ಕೃಪೆಯಿಂದ ನಾಲ್ಕು ವರ್ಷಗಳಿಂದ ಜೈಲಿನಲ್ಲಿದ್ದಾರೆ. ಆದರೆ ನರಮೇಧಕ್ಕೆ, ಹತ್ಯಾಕಾಂಡಕ್ಕೆ ತಲವಾರು ಬಂದೂಕು ಇಟ್ಕೊಳ್ಳಿ ಅಂತ ಬಹಿರಂಗ ಕರೆ ಕೊಟ್ಟವರು ರಾಜಾರೋಷವಾಗಿ ತಿರುಗಾಡ್ತಿದ್ದಾರೆ. ಇಂತಹ ಅದ್ಭುತ ಟ್ರ್ಯಾಕ್ ರೆಕಾರ್ಡ್ ಇರುವ ದಿಲ್ಲಿ ಪೊಲೀಸರು ಈಗ ದೇಶದ ಖ್ಯಾತ ಚಿಂತಕಿ, ಅಂತಾರಾಷ್ಟ್ರೀಯ ಖ್ಯಾತಿಯ ಬರಹಗಾರ್ತಿ ಅರುಂಧತಿ ರಾಯ್ ಅವರನ್ನ ಯುಎಪಿಎ ಅಡಿ ಬಂಧಿಸೋಕೆ ಹೊರಟಿದ್ದಾರೆ. ಜಿ ಸೆವೆನ್ ಸಮ್ಮಿಟ್ಗೆ ಇಟಲಿಗೆ ಹೋಗಲಿರುವ ಪ್ರಧಾನಿ ಮೋದಿ ತಮ್ಮ ಸರ್ಕಾರ ಹಾಗೂ ಪೊಲೀಸರ ಈ ಸಾಧನೆಯನ್ನ ಅಲ್ಲಿ ಎದೆತಟ್ಟಿ ಹೇಳ್ಕೊಳ್ಬಹುದಾ? ಇದು ಈಗಿನ ವಿಶೇಷ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡ್ಬೇಕಾದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.